ಬಿಜೆಪಿ ವಿರುದ್ಧ 40% ಕಮಿಷನ್ ಆರೋಪ, ರಾಹುಲ್ ಗಾಂಧಿಗೆ ಜಾಮೀನು ಮಂಜೂರು. ಜುಲೈ 30ಕ್ಕೆ ವಿಚಾರಣೆ ಮುಂದೂಡಿದ ಕೋರ್ಟ್. ಭವಾನಿ ರೇವಣ್ಣಗೆ ತಾತ್ಕಾಲಿಕ ರಿಲೀಫ್, ಹೈಕೋರ್ಟ್ನಿಂದ ನಿರೀಕ್ಷಣಾ ಜಾಮೀನು ಮಂಜೂರು. ಹಾಸನ ಹಾಗೂ ಕೆಆರ್ ನಗರಕ್ಕೆ ತೆರಳದಂತೆ ಸೂಚನೆ. ಕೆಲ ಹೊತ್ತಲ್ಲೇ ಎನ್ಡಿಎ ಮಿತ್ರ ಪಕ್ಷಗಳ ಸಭೆ ಆರಂಭ. ಕೇಂದ್ರದಲ್ಲಿ ಸರ್ಕಾರ ರಚನೆ ಬಗ್ಗೆ ಚರ್ಚೆ, ಖಾತೆಗಳ ಹಂಚಿಕೆ ಬಗ್ಗೆ ಮೈತ್ರಿ ನಾಯಕರ ಜೊತೆ ಸಮಾಲೋಚನೆ. ಜೆಪಿ ನಡ್ಡಾ ಅಧಿಕಾರ ಅವಧಿ ತಿಂಗಳ ಅಂತ್ಯಕ್ಕೆ ಅಂತ್ಯ. ಬಿಜೆಪಿ ರಾಷ್ಟ್ರೀಯ ಅಧ್ಯಕ್ಷರಾಗ್ತಾರಾ ಶಿವರಾಜ್ ಸಿಂಗ್ ಚೌಹಾಣ್? ಅಧ್ಯಕ್ಷ ಪಟ್ಟ ಕಟ್ಟಲು ಹೈಕಮಾಂಡ್ ಚಿಂತನೆ. ತುಮಕೂರಲ್ಲಿ ನಿಲ್ಲದ ಮಳೆ ರಗಳೆ, ಕೆರೆಯಂತಾದ ಅಂತರಸನಹಳ್ಳಿ ಅಂಡರ್ ಪಾಸ್. ಭಾರೀ ಮಳೆಯಿಂದ ವಾಹನ ಸವಾರರು ಪರದಾಟ.